ನಮಸ್ತೆ ಎಲ್ಲರಿಗೂ, welcome back to our channel. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾವು 4ನೇ ತರಗತಿ ಗಣಿತ ಭಾಗ 1 ಅದರ ಅಧ್ಯಾಯ 1ರಲ್ಲಿ ಬರ್ತಕ್ಕಂತಹ ಸರಳ ರೇಖಾಕೃತಿಗಳ ಸುತ್ತಳತೆ ಮತ್ತು ವಿಸ್ತೀರ್ಣ ಈ ಪಾಠದಲ್ಲಿ ಬರುವಂತಹ ಸಮಸ್ಯೆಗಳನ್ನು ಬಿಡಿಸ್ತಾ ಹೋಗೋಣ. ತಾವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಈ ಘಟಕವನ್ನು ಕಲಿತ ನಂತರ ನೀನು ಯಾವ್ಯಾವ ಸಾಮರ್ಥ್ಯಗಳನ್ನು ಬೆಳೆಸಿಕೊಳ್ಳುವೆ ಅಂತ ಹೇಳಿದರೆ, ಸರಳ ರೇಖಾಕೃತಿಗಳ ಸುತ್ತಳತೆಯನ್ನು ಕಂಡುಹಿಡಿಯುವೆ, ಸುತ್ತಳತೆಯ ಪರಿಕಲ್ಪನೆ ಬೆಳೆಸಿಕೊಳ್ಳುವೆ ಮತ್ತು ಲೆಕ್ಕ ಬಿಡಿಸುವೆ, ಸರಳ ಆಕೃತಿಗಳ ವಿಸ್ತೀರ್ಣದ ಅರ್ಥವನ್ನು ಅರಿಯುವೆ, ಕೊಟ್ಟ ಆಕೃತಿಗಳ ವಿಸ್ತೀರ್ಣವನ್ನು ಕಂಡುಹಿಡಿಯುವೆ. ಹಾಗಾದರೆ ಸುತ್ತಳತೆ ಎಂದರೇನು, ಅದಕ್ಕೆ ಸಂಬಂಧಿಸಿದಂತಹ ಎಕ್ಸಾಂಪಲ್ಸ್ಗಳನ್ನು ಕೂಡ ನೋಡ್ತಾ ಹೋಗೋಣ. ರಾಜುವಿನ ತಂದೆ ಒಂದು ನಿವೇಶನ ಕೊಂಡುಕೊಂಡಿದ್ದಾರೆ. ಅದರ ಸುತ್ತಲೂ ತಂತಿಯ ಬೇಲಿ ಹಾಕಬೇಕಾಗಿದೆ. ಎಷ್ಟು ಮೀಟರ್ ಉದ್ದದ ತಂತಿ ಬೇಕಾಗಬಹುದು? ಅದನ್ನು ಹೇಗೆ ಕಂಡುಹಿಡಿಯುವೆ? ಇಲ್ಲಿ ರಾಜುವಿನ ತಂದೆ ಒಂದು ನಿವೇಶನ ಅಂದರೆ ಸೈಟನ್ನು ಕೊಂಡುಕೊಂಡಿದ್ದಾರೆ. ಅದರ ಸುತ್ತಲೂ ತಂತಿ ಬೇಲಿ ಹಾಕಬೇಕಾಗಿದೆ. ಹಾಗಾದರೆ ಅವರಿಗೆ ಎಷ್ಟು ಉದ್ದದ ತಂತಿ ಬೇಕಾಗಬಹುದು ಎಂಬುದನ್ನು, ಅದನ್ನು ಹೇಗೆ ಕಂಡುಹಿಡಿಯುವುದು ಎಂಬುದನ್ನು ನೋಡೋಣ. ರೀಟಾ ತನ್ನ ಮೇಜಿನ ಅಂಚಿನ ಸುತ್ತ ಪಟ್ಟಿಯನ್ನು ಹೊಡೆಯಬೇಕಾಗಿದೆ. ಅವಳಿಗೆ ಎಷ್ಟು ಮೀಟರ್ ಉದ್ದದ ಪಟ್ಟಿ ಬೇಕಾಗುತ್ತದೆ? ಅದನ್ನು ಹೇಗೆ ಕಂಡುಹಿಡಿಯುವೆ? ರೀಟಾ ಕೂಡ ತನ್ನ ಮೇಜಿನ ಅಂಚಿನ ಸುತ್ತ ಪಟ್ಟಿಯನ್ನು ಹೊಡೆಯಬೇಕಾಗಿದೆ. ಅವಳಿಗೆ ಎಷ್ಟು ಮೀಟರ್ ಉದ್ದದ ಪಟ್ಟಿ ಬೇಕಾಗುತ್ತದೆ? ಅದನ್ನು ಹೇಗೆ ಕಂಡುಹಿಡಿಯುವುದು ಎಂಬುದನ್ನು ಕೂಡ ನೋಡೋಣ. ಇವರಿಬ್ಬರ ಸಮಸ್ಯೆಯನ್ನು ಹೇಗೆ ಪರಿಹರಿಸಬಹುದು ಯೋಚಿಸು. ಮೇಲಿನ ಎರಡು ಉದಾಹರಣೆಗಳಲ್ಲಿ ಒಟ್ಟು ಉದ್ದವನ್ನು ಕಂಡುಹಿಡಿಯಬೇಕಲ್ಲವೇ? ಈ ಒಟ್ಟು ಉದ್ದವನ್ನು ಏನೆಂದು ಕರೆಯುವರು? ಸರಳ ರೇಖಾಕೃತಿಗಳ ಸುತ್ತಳತೆ. ನೀನು ಎರಡು ಆಯಾಮಗಳುಳ್ಳ ಸರಳ ರೇಖಾಕೃತಿಗಳ ಬಗ್ಗೆ ಹಿಂದಿನ ತರಗತಿಯಲ್ಲಿ ಕಲಿತಿರುವೆ. ಕೆಲವು ರೇಖಾಕೃತಿಗಳನ್ನು ಚಿತ್ರದ ಮೂಲಕ ತೋರಿಸು. ಉದಾಹರಣೆಗಾಗಿ ಒಂದನ್ನು ನೀಡಿದೆ. ಇಲ್ಲಿ ನೋಡಿ, ಸರಳ ರೇಖಾಕೃತಿಗಳ ಈ ಒಂದು ಆಕೃತಿಗಳನ್ನು, ಎರಡು ಆಯಾಮದ ಆಕೃತಿಗಳನ್ನು ನೀವು ಆಲ್ರೆಡಿ ಹಿಂದಿನ ತರಗತಿಗಳಲ್ಲಿ ಕಲ್ತಿದ್ದೀರಿ. ಇದು ಆಯತ. ಇದು ಇದೇ ರೀತಿ ನೀವು ತಿಳಿದಿರ್ತಕ್ಕಂತಹ ಆಕೃತಿಗಳನ್ನು ಇಲ್ಲಿ ಚಿತ್ರಿಸು. ನಾನಿಲ್ಲಿ ಉದಾಹರಣೆಗಾಗಿ ಆಯತವನ್ನು ಕೊಟ್ಟಿದ್ದಾರೆ. ಎರಡನೇದಾಗಿ ತ್ರಿಭುಜ, ಚೌಕ ಮತ್ತು ವೃತ್ತವನ್ನು ಹಾಕಿದ್ದೀನಿ. ಸರಳ ರೇಖಾಕೃತಿಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನೀನು ಹಿಂದಿನ ತರಗತಿಯಲ್ಲಿ ಕಲಿತಿರುವಂತಹ ತ್ರಿಭುಜ, ಚೌಕ, ವೃತ್ತ ಈ ರೀತಿಯಾಗಿ ಒಂದು ಉದಾಹರಣೆಗಾಗಿ ಕೊಟ್ಟಿದ್ದಾರೆ. ಇನ್ನು ಮೂರು ಆಕೃತಿಗಳನ್ನು ನೀನಿಲ್ಲಿ ಚಿತ್ರಿಸು.
ಮುಂದಿನ ಚಿತ್ರ ಗಮನಿಸು. ಇಲ್ಲಿ ಒಂದು ಸರಳ ರೇಖಾಕೃತಿಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ABCD ಎಂದು ಹೆಸರನ್ನು ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ಉದ್ದದ ಒಂದು ಸೆಂಟಿಮೀಟರ್ ಅಳತೆಯನ್ನು ಕೂಡ ಕೊಟ್ಟಿದ್ದಾರೆ. ಎ ಇಂದ ಬಿಗೆ 8 ಸೆಂಟಿಮೀಟರ್, ಬಿ ಇಂದ ಸಿಗೆ 6 ಸೆಂಟಿಮೀಟರ್, ಸಿ ಇಂದ ಡಿಗೆ 7 ಸೆಂಟಿಮೀಟರ್, ಡಿ ಇಂದ ಎಗೆ 4 ಸೆಂಟಿಮೀಟರ್ ಅಳತೆಯನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ABCD ಎನ್ನುವುದು ಒಂದು ಸರಳ ರೇಖಾಕೃತಿ. ಇದರಲ್ಲಿ AB ಅಳತೆ, BC ಅಳತೆ ಮತ್ತು CD, DC, DAನ ಅಳತೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ABCD ಒಂದು ಸರಳ ರೇಖಾಕೃತಿ. ಈ ಆಕೃತಿಗೆ ಸಂಬಂಧಿಸಿದಂತೆ ಉದ್ದಳತೆ ನೀಡಲಾಗಿದೆ. ಎ ಇಂದ ಬಿಗೆ ಇರುವ ದೂರವೆಷ್ಟು, ಬಿ ಇಂದ ಸಿಗೆ ಇರುವ ದೂರವೆಷ್ಟು, ಸಿ ಇಂದ ಡಿಗೆ ಇರುವ ದೂರವೆಷ್ಟು, ಡಿ ಇಂದ ಎಗೆ ಇರುವ ದೂರವೆಷ್ಟು? ಈಗಾಗಲೇ ನೀವು ಸರಳ ರೇಖಾಕೃತಿಯನ್ನು ನೋಡಿದಿರಿ, ಅವುಗಳ ಉದ್ದಳತೆಗಳನ್ನು ಕೂಡ ನೋಡಿದಿರಿ. ಗಮನಿಸು, ಎ ಇಂದ ಬಿಗೆ ಇರುವ ಉದ್ದವನ್ನು AB ಎಂದು ಸೂಚಿಸುತ್ತೇವೆ. ಹಾಗಾದರೆ AB ಎಷ್ಟು ಸೆಂಟಿಮೀಟರ್ ಇದೆ? 8 ಸೆಂಟಿಮೀಟರ್. BC 6 centimetre, CD 7 centimetre ಮತ್ತು DA 4 centimetre ಇದೆ. ಎ ಇಂದ ಬಿಗೆ, ಬಿ ಇಂದ ಸಿಗೆ, ಸಿ ಇಂದ ಡಿಗೆ, ಡಿ ಇಂದ ಎಗೆ ಇರುವ ಒಟ್ಟು ದೂರವೆಷ್ಟು? ಇವುಗಳನ್ನು ನಾವು ಒಟ್ಟು ದೂರವನ್ನು ಕಂಡುಹಿಡಿಯಬೇಕು. AB plus BC plus CD plus DA ಇವುಗಳ ಒಂದು ಉದ್ದಳತೆಯನ್ನು ಸೆಂಟಿಮೀಟರ್ನಲ್ಲಿ ನೋಡಿದಾಗ AB 8 centimetre, BC 6 centimetre, CD 7 centimetre ಮತ್ತು DA 4 centimetre ಇದೆ. ಇವುಗಳ ಒಟ್ಟು ಮೊತ್ತ 25 ಸೆಂಟಿಮೀಟರ್ ಆಗುತ್ತದೆ. ಎ ಇಂದ ಹೊರಟು ಮತ್ತೆ ಎಗೆ ಸೇರಲು ಕ್ರಮಿಸಬೇಕಾದ ಒಟ್ಟು ದೂರ ಎಷ್ಟು ಬಂದಿದೆ? 25 ಸೆಂಟಿಮೀಟರ್ ಇದೆ. ಈ ಒಟ್ಟು ದೂರವನ್ನು ಏನೆಂದು ಕರೆಯುವರು? ಯೋಚಿಸು. ಒಂದು ಸರಳ ರೇಖಾಕೃತಿಯ ಎಲ್ಲ ಬಾಹುಗಳ ಒಟ್ಟು ಉದ್ದವನ್ನು ಆ ಆಕೃತಿಯ ಸುತ್ತಳತೆ ಎಂದು ಕರೆಯುವರು. ಇಲ್ಲಿ ಈ ಆಕೃತಿಯನ್ನು ನೋಡಿದಾಗ ಎ ಇಂದ ಕ್ರಮಿಸಿ ಮತ್ತೆ ಎಗೆ ಬಂದು ಸೇರಿದಾಗ ಇದರ ಒಂದು ಒಟ್ಟು ಮೊತ್ತವನ್ನು ನೋಡಿದಾಗ ಬರುವಂತಹದ್ದನ್ನೇ ನಾವು ಸುತ್ತಳತೆ ಎಂದು ಕರೆಯುತ್ತೇವೆ. ಇಲ್ಲಿ ಮಾದರಿ ಲೆಕ್ಕವನ್ನು ಕೊಟ್ಟಿದ್ದಾರೆ. ಇಲ್ಲಿ ABC ಎನ್ನುವ ಒಂದು ಆಕೃತಿಯನ್ನು ಕೂಡ ಕೊಟ್ಟಿದ್ದಾರೆ. ಎ ಇಂದ ಬಿ 4 ಸೆಂಟಿಮೀಟರ್ ಇದೆ, ಬಿ ಇಂದ ಸಿ 7 ಸೆಂಟಿಮೀಟರ್ ಇದೆ, ಸಿ ಇಂದ ಎ 6 ಸೆಂಟಿಮೀಟರ್ ಇದೆ.
AB 4 centimetre, BC 7 centimetre, CA 6 centimetre ನೀಡಿದೆ. ಹಾಗಾದರೆ ಈ ಒಂದು ಆಕೃತಿಯ ಸುತ್ತಳತೆ ಎಷ್ಟಾಗುತ್ತೆ? AB plus BC plus CA. AB 4, BC 7, CA 6. ಒಟ್ಟು ಮೊತ್ತ ಎಷ್ಟಾಗುತ್ತೆ? 17 ಸೆಂಟಿಮೀಟರ್. ಈ ಒಂದು ಆಕೃತಿಯ ಒಟ್ಟು ಸುತ್ತಳತೆ ಎಷ್ಟಾಗುತ್ತೆ? 17 ಸೆಂಟಿಮೀಟರ್. ಈಗ ಅಭ್ಯಾಸ 1.1 ನೋಡೋಣ. ಅದರಲ್ಲಿ ರೋಮನ್ ಅಂಕಿ 1, ಮುಂದಿನ ಆಕೃತಿಗಳ ಸುತ್ತಳತೆ ಕಂಡುಹಿಡಿ. ಇಲ್ಲಿ ಒಂದು ಸರಳ ರೇಖಾಕೃತಿಯನ್ನು ಕೊಟ್ಟಿದ್ದಾರೆ. ಜಿ ಇಂದ ಹೆಚ್, ಎಚ್ ಇಂದ I, I ಇಂದ ಇ, ಇ ಇಂದ ಎಫ್, ಎಫ್ ಇಂದ ಜಿ. ಈ ಒಂದು ಸರಳ ರೇಖಾಕೃತಿಯ ಉದ್ದಳತೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇವುಗಳ ಒಟ್ಟು ಮೊತ್ತನೇ ಇಲ್ಲಿ ಸುತ್ತಳತೆ ಆಗುತ್ತದೆ. ಹಾಗಾಗಿ ಜಿ ಇಂದ ಹೆಚ್ಗೆ, ಎಚ್ ಇಂದ ಐಗೆ, ಐ ಇಂದ ಇಗೆ, ಇ ಇಂದ ಎಫ್ಗೆ, ಎಫ್ ಇಂದ ಜಿಗೆ ಇರುವ ಒಟ್ಟು ದೂರ GH plus HI plus IE plus EF plus FG ಎಷ್ಟಿದೆ ಇವುಗಳ ಅಳತೆ? GH 7 centimetre, HI 5 centimetre, IE 4 centimetre, EF 3 centimetre, FG 5 centimetre. ಇವುಗಳ ಮೊತ್ತ ಅಂದರೆ ಇವುಗಳ ಸುತ್ತಳತೆ 24 ಸೆಂಟಿಮೀಟರ್ ಆಗುತ್ತದೆ. ಜಿಯಿಂದ ಮತ್ತೆ ಜಿಗೆ ಇರುವ ಒಟ್ಟು ದೂರವನ್ನೇ ನಾವೇನಂತ ಕರಿತೀವಿ? ಸುತ್ತಳತೆ ಅಂತೇಳಿ ಕರಿತೀವಿ. ಈ ಒಂದು ಆಕೃತಿಯ ಸುತ್ತಳತೆ 24 ಸೆಂಟಿಮೀಟರ್. ಅದೇ ರೀತಿ ಉಳಿದಂತಹ ಆಕೃತಿಗಳ ಸುತ್ತಳತೆಗಳನ್ನು ಕೂಡ ನಾನಿಲ್ಲಿ ಬಿಡಿಸಿದ್ದೀನಿ. ಇಲ್ಲಿ ರೋಮನ್ ಅಂಕಿ 2ರಲ್ಲಿ ಎ ಪಟ್ಟಿಯಲ್ಲಿ ಆಕೃತಿಗಳನ್ನು, ಬಿ ಪಟ್ಟಿಯಲ್ಲಿ ಅವುಗಳ ಸುತ್ತಳತೆಯನ್ನು ನೀಡಿದೆ. ಎ ಪಟ್ಟಿಯನ್ನು ಬಿ ಪಟ್ಟಿಗೆ ಹೊಂದಿಸಿ ಉತ್ತರವನ್ನು ಕೊಟ್ಟಿರುವ ಜಾಗದಲ್ಲಿ ಬರೆ ಅಂತ ಹೇಳಿದ್ದಾರೆ. ಇಲ್ಲಿ ಸರಳ ರೇಖಾಕೃತಿಗಳು, ಇದು ಎ ಪಟ್ಟಿ, ಇದು ಬಿ ಪಟ್ಟಿ, ಇಲ್ಲಿ ಉತ್ತರಗಳನ್ನು ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಈ ಒಂದು ಆಕೃತಿಯ ಸುತ್ತಳತೆ DC, CB, BA ಮತ್ತು AD ಇವುಗಳ ಒಂದು ಸುತ್ತಳತೆಯನ್ನು ನೋಡಿದಾಗ 6 ಸೆಂಟಿಮೀಟರ್, 3 ಸೆಂಟಿಮೀಟರ್, 4 ಸೆಂಟಿಮೀಟರ್ ಮತ್ತು 5 ಸೆಂಟಿಮೀಟರ್. 6, 3, 9, 9, 4, 13, 13, 5, 18, 18 ಸೆಂಟಿಮೀಟರ್ ಆಗುತ್ತೆ. ಇದರ ಒಂದು ಬಿ ಪಟ್ಟಿಯಲ್ಲಿ ಉತ್ತರವನ್ನು ನೋಡಿದಾಗ ಇಲ್ಲಿ ಈ 18 ಸೆಂಟಿಮೀಟರ್ ಅಂತ ಇದೆ, ಅದನ್ನು ನಾವು ಇಲ್ಲಿ ಉತ್ತರ ಒಂದು ಪಟ್ಟಿಯಲ್ಲಿ ಬರಿಬೇಕಾಗುತ್ತೆ. ಈ ಒಂದು ಆಕೃತಿಯ ಸುತ್ತಳತೆ 18 ಸೆಂಟಿಮೀಟರ್. ಈ ರೀತಿಯಾಗಿ ಮುಂದಿನವುಗಳನ್ನು ಕೂಡ ಮಾಡಿ.